ಮಾಗಡಿ ತಾಲೂಕು ಕೃಷಿಕ ಸಮಾಜದ ನೂತನ ಅಧ್ಯಕ್ಷರಾಗಿ ಜಿ ರಂಗಸ್ವಾಮಯ್ಯ ಅವಿರೋಧ ಆಯ್ಕೆಯಾಗಿದ್ದಾರೆ ಹಾಗೂ ಉಪಾಧ್ಯಕ್ಷರಾಗಿ ಶಿವರತ್ನಮ್ಮ ಪ್ರಧಾನ ಕಾರ್ಯದರ್ಶಿಯಾಗಿ ಕಾಂತರಾಜು ಜಿಲ್ಲಾ ಪ್ರತಿನಿಧಿಯಾಗಿ ತೋಟದ ಮನೆ ಗಿರೀಶ್ ಖಜಾಂಚಿಯಾಗಿ ಮಂಜುನಾಥ್ ಅವಿರೋಧವಾಗಿ ಆಯ್ಕೆಯಾದರು ಈ ವೇಳೆಯಲ್ಲಿ ಕೆಂಪೇಗೌಡ ಆಸ್ಪತ್ರೆಯ ಅಧ್ಯಕ್ಷ ಎಚ್ ಎನ್ ಅಶೋಕ್ ಜೆ ಪಿ ಫೌಂಡೇಶನ್ ಸಂಸ್ಥಾಪಕರಾದ ಚಂದ್ರೇಗೌಡ ಬೊಮುಲ್ ನರಸಿಂಹಮೂರ್ತಿ ಕಲ್ಕೆರೆ ಧನಂಜಯ ಕೃಷಿ ಇಲಾಖೆಯ ಅಧಿಕಾರಿಗಳಾದ ವಿಜಯ ಸವಣೂರ್ ಸೇರಿದಂತೆ ತಾಲೂಕು ಕೃಷಿಕ ಸಮಾಜದ ನಿರ್ದೇಶಕರುಗಳು ಹಾಗೂ ಸ್ನೇಹಿತ ವರ್ಗದವರು ಭಾಗವಹಿಸಿ ಅಭಿನಂದನೆ ಸಲ್ಲಿಸಿದರು ಕೃಷಿಕ ಸಮಾಜದ ಅಧ್ಯಕ್ಷ ಉಪಾಧ್ಯಕ್ಷ ಖಜಾಂಜಿ ಪ್ರಧಾನ ಕಾರ್ಯದರ್ಶಿ ಹಾಗೂ ಜಿಲ್ಲಾ ಪ್ರತಿನಿಧಿ ಒಂದು ಚುನಾವಣೆ ಪ್ರಕ್ರಿಯೆ ಇವತ್ತು ನಡೀತಾ ಇದೆ ಅದರಲ್ಲಿ ಎಲ್ಲರ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ ಅಧ್ಯಕ್ಷ ಸ್ಥಾನಕ್ಕೆ ಜಿ ರಂಗ್ ಅವರು ಅಪ್ಲಿಕೇಶನ್ ಒಬ್ಬರೇ ಹಾಕಿರೋದು ಅವರು ಈಗ ಕೃಷಿ ಸಮಾಜದ ಅಧ್ಯಕ್ಷರಾಗಿ ಆಯ್ಕೆ ಇಲಾಖೆಯ ಸಮಾಜದ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಅವರು ಆಯ್ಕೆಯಾಗಿದ್ದಾರೆ ಅದೇ ತರ ಪ್ರಧಾನ ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ಎಚ್ ಡಿ ಕಾಂತರಾಜ್ ಅವರು ಆಯ್ಕೆಯಾಗಿದ್ದಾರೆ ಅವರಿಗೆ ಸ್ವಲ್ಪ ಜಾಂಚಿಯಾಗಿ ಮಂಜುನಾಥ ಮಂಜುನಾಥ್ ಅವರು ಆಯ್ಕೆಯಾಗಿದ್ದಾರೆ ಇಲ್ಲಿ ಮಾಗಡಿ ತಾಲೂಕಲ್ಲಿ ನಮ್ಮ ನಾಯಕರುಗಳಾದಂಥ ಸನ್ಮಾನ್ಯ ಮೂರ್ತಣ್ಣವರು ಚಂದ್ರೇಗೌಡರು ಧನಂಜಯರವರು ಜೈರಾಮಣ್ಣರವರು ಎಲ್ಲರೂ ಇನ್ನಿತರೆ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಜೈಶಂಕರನವರು ಶಂಕರಣ್ಣ ಇಲ್ಲಿರ್ತಕ್ಕಂಥ ನನ್ನ ಎಲ್ಲ ಅಣ್ಣ ತಮ್ಮಂದಿರು ಇವತ್ತೆಲ್ಲ ಏನು ಸೇರಿ ನಮ್ಮ ನಾಯಕರುಗಳಾದಂಥ ಶಾಸಕರಾದಂಥ ಬಾಲಕೃಷ್ಣವರು ಮತ್ತು ಎಚ್ ಎಂ ರೇವಣ್ಣವರ ಒಂದು ಮಾರ್ಗದರ್ಶನ ತಾಲೂಕು ಕೃಷಿ ಸಮಾಜ ವ್ಯವಸ್ಥಿತವಾಗಿ ಮತ್ತು ಪರಿಣಾಮಕಾರಿಯಾಗಿ ಬಳಸ್ಕೊಂಡಿದ್ದೆ ಆದಲ್ಲಿ ರೈತನ ಅನೇಕ ಕಷ್ಟಗಳಿಗೆ ಸಮಸ್ಯೆಗಳಿಗೆ ಸ್ಪಂದಿಸಲಿಕ್ಕೆ ಇದೊಂದು ಉತ್ತಮವಾದಂಥ ಸಂಘಟನೆ ಇದೊಂದು ವೇದಿಕೆ ಇಂಥ ವೇದಿಕೆಯನ್ನು ಯಾವ ಚುನಾವಣೆ ಗಲಾಟೆಗಳಿಗೂ ಹೋಗದೆ ಅನ್ಯೋನ್ಯವಾಗಿ ಪಕ್ಷಾತೀತವಾಗಿ ಜಾತ್ಯತೀತವಾದಂಥ ನೆಲೆಗಟ್ಟಿನಲ್ಲಿ ಒಂದು ಆಯ್ಕೆ ಮಾಡಿ ಅವಿರೋಧವಾದಂಥ ಆಯ್ಕೆ ಆಗಲಿನಂತ ತಿಳುವಳಿಕೆಯನ್ನು ಕೊಟ್ಟಿದ್ದರು ಅದೇ ರೀತಿ ಹದಿನೈದು ಜನದ ಅವಿರೋಧ ಚುನಾವಣೆಯೂ ಆಗಿತ್ತು ಈ ಐದು ಪದಾಧಿಕಾರಿಗಳ ಚುನಾವಣೆ ಇವತ್ತೇನು ನಿಗದಿಯಾಗಿತ್ತು ಇದರೊಳಗೂ ಕೂಡ ಎಲ್ಲರೂ ಪರಸ್ಪರ ಒಂದು ಒಮ್ಮತದಿಂದ ಐದು ಜನ ಒಂದು ಅಧ್ಯಕ್ಷ ಉಪಾಧ್ಯಕ್ಷ ಖಜಾಂಚಿ ಜಿಲ್ಲಾ ಪ್ರತಿನಿಧಿ ಮತ್ತು ಪ್ರಧಾನ ಕಾರ್ಯದರ್ಶಿಯ ಹುದ್ದೆಗಳನ್ನು ಅನ್ಯೋನ್ಯವಾಗಿ ಆಯ್ಕೆ ಅವಿರೋಧವಾಗಿ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥದ್ದು ರೈತರು ಎಲ್ಲರೂ ಒಮ್ಮನಸ್ಸಿನ ಒಗ್ಗಟ್ಟಿನ ಸಂಕೇತ ಅಂತ ನಾನಾದರೂ ಕೂಡ ಪ್ರಾಮಾಣಿಕವಾಗಿ ಭಾವಿಸ್ತೇನೆ ಏನು ಕೃಷಿಗೆ ಸಂಬಂಧಪಟ್ಟಂಥ ಇಲ್ಲಿ ಕೃಷಿ ಆಗ್ಬೋದು ಅಥವಾ ತೋಟಗಾರಿಕೆ ಇಲಾಖೆ ಆಗ್ಬೋದು ಅರಣ್ಯವೂ ಕೂಡ ಸಾಮಾಜಿಕ ಅರಣ್ಯವೂ ಕೂಡ ಸ್ವಲ್ಪ ಇಲಾಖೆಯು ಕೂಡ ಒಳಪಟ್ಟಿರೋದ್ರಿಂದ ಎಲ್ಲ ಇಲಾಖೆಗಳ ಸಮನ್ವಯ ಮಾಡಿಕೊಂಡು ತಪ್ಪು ತಗೊಂಡು ಕರ್ಕೊಂಡು ಹೋಗ್ತಕ್ಕಂಥ ಹದಿನೈದು ಜನ ನಿರ್ದೇಶಕರುಗಳನ್ನು ಒಗ್ಗೂಡಿಸ್ಕೊಂಡು ಈ ಒಂದು ಇಲಾಖೆ ಇಲಾಖೆ ವತಿಯಿಂದ ಸಿಗ್ತಕ್ಕಂಥ ಅನುದಾನಗಳಾಗ್ಬೋದು ಅಥವಾ ರೈತರ ಕೃಷಿಗೆ ಸಂಬಂಧಪಟ್ಟಂಥ ಅನುದಾನಗಳಾಗ್ಬೋದು ತಂದು ವ್ಯವಸ್ಥಿತವಾಗಿ ತಾಲೂಕನ್ನು ಇನ್ನೊಂದು ಹೆಜ್ಜೆ ಮುಂದೆ ವ್ಯವಸಾಯ ಕ್ಷೇತ್ರದಲ್ಲಿ ಯಾವ ಹಂತವನ್ನು ತಲುಪಬೇಕೋ ಇವರೆಲ್ಲ ಶ್ರಮದಿಂದ ಹಂತವನ್ನು ತಲುಪಲಿ ತಾಲೂಕಿನ ರೈತರಿಗೆ ಇವರೆಲ್ಲರಿಂದ ಒಂದು ಒಳ್ಳೆಯ ಕಾಯಕಲ್ಪ ಸಿಕ್ಕಲಿ ಅಂತಕ್ಕಂಥದ್ದು ನನ್ನ ಭಾವನೆ ಕೃಷಿಕ ಸಮಾಜಕ್ಕೆ ಇಲ್ಲಿವರೆಗೂ ಕಟ್ಟಡ ಇಲ್ಲ ಸರ್ ಬಗ್ಗೆ ಏನಾದರೂ ಚಿಂತೆ ಇದೆಯಾ ಸರ್ ಈಗ ಸರಿ ನಾವು ಏನು ನಾವು ಜಾಗ ನಿಂತಿದ್ದೀವಿ ಈ ಜಾಗ ಕೃಷಿ ಇಲಾಖೆಗೆ ಸಂಬಂಧಪಟ್ಟಂಥ ಬಹುದೊಡ್ಡ ಜಾಗ ಇದ್ದರೂ ಕೂಡ ಇಲಾಖೆಗೆ ಬೇಕಾದಂಥ ಕಟ್ಟಡ ಸರಿಯಾದಂಥ ಕಟ್ಟಡ ಇಲ್ಲ ಅನ್ನಂಥದ್ದು ನಮ್ಮ ಎಲ್ಲರ ತಿಳುವಳಿಕೆ ಕೂಡ ಇದೊಂದು ಬಾಲಕೃಷ್ಣವರು ಚೆಲುವರಾಯ ಸ್ವಾಮಿಯವ್ರನ್ನ ಹಿಡಿದು ಕನಿಷ್ಠ ನಾಲ್ಕು ಅಥವಾ ಐದು ಕೋಟಿ ಇಲ್ಲೊಂದು ಹೊಸ ಕಟ್ಟಡವನ್ನು ಮಾಡಬೇಕು ಅಂತ ಏನು ಅನ್ಕೊಂಡಿದ್ದಾರೆ ಈ ಕಟ್ಟಡದಲ್ಲೇ ಕೃಷಿ ಸಮಾಜದ ಕಾರ್ಯಚಟುವಟಿಕೆಗೂ ಬೇಕಾಗ್ತಕ್ಕಂಥ ಒಂದು ಕಚೇರಿಯನ್ನು ಇಲ್ಲೇ ಒದಗಿಸ್ಕೊಡ್ಬೇಕು ಅಂತಕ್ಕಂಥದ್ದು ನನ್ನ ತಿಳುವಳಿಕೆ ಮಾಡಬಾಳ್ನಲ್ಲಿರ್ತಕ್ಕಂಥ ರೈತ ಸಂಪರ್ಕ ಕೇಂದ್ರ ಮಾಗ್ಡಿಲೇ ಮಾಡಬೇಕು ಅದು ಎರಡು ಕೋಟಿಯಲ್ಲಿಗೇನು ಮಂಜೂರಾಗಿ ಕಾರ್ಯ ಪ್ರಾರಂಭ ಆದ ಹಂತದಲ್ಲಿದೆ ಈಗ ಅದಿಲ್ಲಿ ಬಂದಿದ್ದರೆ ಎಲ್ಲವೂ ಒಂದೇ ಹತ್ರ ಕೃಷಿ ಸಮಾಜ ಕೃಷಿ ಸಮಾಜ ಉಪನಿರ್ದೇಶಕರ ಕಚೇರಿ ರೈತ ಸಂಪರ್ಕ ಕೇಂದ್ರಗಳು ಎರಡು ಮಾಡಬಾಳು ಮತ್ತು ಕಸ್ಬಾ ಇಲ್ಲಿ ಆಗಿದ್ದರೆ ಭಾಳ ಚೆನ್ನಾಗಿರ್ತಿತ್ತು ಅಂತ ಯಾಕೆಂದರೆ ಎಲ್ಲರೂ ಬೇರೆ ಎಲ್ಲ ಕೆಲಸಕ್ಕೆ ಬಂದಂಥವ್ರು ಮಾಗಡಿ ಕೇಂದ್ರ ಸ್ಥಾನ ಆಗಿರೋದ್ರಿಂದ ಇಲ್ಲಿ ಅನುಕೂಲ ಆಗೋದು ಅದನ್ನು ಕೆಲವರು ಮಾಡಬಾಳ್ನಲ್ಲೇ ಆಗಬೇಕು ಅನ್ನೋಂಥ ಒಂದು ಮಾಡಬಾಳು ಕೂಡ ಒಂದು ಹೋಬಳಿ ಕೇಂದ್ರ ಸ್ಥಾನ ಆಗಿರೋದ್ರಿಂದ ಅಲ್ಲೇ ಮಾಡಿ ಅನ್ನೋಂಥ ಆಟಕ್ಕೆ ಬಿದ್ದಿದ್ದರಿಂದ ಈಗ ಇದಕ್ಕೆ ಒಂದು ಸ್ವಲ್ಪ ಹಿನ್ನಡೆ ಐತಿ ಕಚೇರಿ ಇಲ್ಲ ಅಂತ ಅಂದರೆ ಅದು ಎರಡೆರಡುವರೆ ಕೋಟಿ ಈಗಾಗಲೇ ಇದ್ದಂಥದ್ದು ಪ್ರಾರಂಭ ಮಾಡಬೇಕಾಗಿತ್ತು ಆದರೂ ಚಲವಣ್ಣವರು ಮಾನ್ಯ ಸಚಿವರು ಕೃಷಿ ಇಲಾಖೆ ಏನಿದೆ ಕರ್ನಾಟಕ ರಾಜ್ಯ ಸರ್ಕಾರ ಖಂಡಿತವಾಗ್ಲೂ ಅವರಿಂದ ಆ ನಂಬಿಕೆ ನನಗಿದೆ ಶಾಸಕರಿಂದ ಮತ್ತು ರೇವಣ್ಣವರ ಒತ್ತಡದಿಂದ ಆ ಒಂದು ಐದು ಕೋಟಿಯ ಕಟ್ಟಡ ಬಂದು ಅದರೊಳಗೆ ಇವರು ಕೆಲಸವನ್ನು ಮಾಡೇ ಮಾಡ್ತಾರೆ ಈ ಐದು ವರ್ಷದ ಅದು ಆಗ್ತದೆ ಅನ್ನೋಂಥ ನಂಬಿಕೆ ನನಗಿದೆ ಸರ್ ಥ್ಯಾಂಕ್ ಯು ಧನ್ಯವಾದ ನಾನು ಮಾಡಿ ತಾಲೂಕಿನ ಕೃಷಿ ಸಮಾಜ ನೂತನ ಅಧ್ಯಕ್ಷ ಮಾಡಿದಂಥ ನನ್ನ ಎಲ್ಲ ಸನ್ಮಿತ್ರ ನಿರ್ದೇಶಕರಿಗೂ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಹಿರಿಯ ರಾಜಕಾರಣಿಗಳಿಗೂ ಮತ್ತು ನಮ್ಮ ಎಮ್ ಎಲ್ ಎ ರೇವಣ್ಣ ರೇವಣ್ಣವ್ರಿಗೂ ಮತ್ತು ನಮ್ಮ ತಮ್ಮ ವಯಸ್ಸಿದ ತಮ್ಮಾಜಿ ಅವ್ರಿಗೂ ಎಲ್ಲರಿಗು ನಾನು ನನ್ನ ಧನ್ಯವಾದಗಳನ್ನು ಅರ್ಪಿಸ್ತಾ ನನಗೆ ಏನು ಒಂದು ಅವಧಿಯನ್ನು ಫಿಕ್ಸ್ ಮಾಡಿಕೊಟ್ಟಿದ್ರು ಆ ಅವಧಿ ಒಳಗೆ ನಾನು ನನ್ನ ಎಲ್ಲ ಸಹೋದ್ಯೋಗಿಗಳನ್ನ ಮಿತ್ರರನ್ನ ಕ ಡೈರೆಕ್ಟ್ರುಗಳನ್ನೆಲ್ಲ ಜೊತೆಗೂಡಿಸ್ಕೊಂಡು ಈ ತಾಲೂಕಿನ ಬಗ್ಗೆ ರೈತರ ಕಷ್ಟ ಅದೇ ಅನ್ನೋದ್ರ ಬಗ್ಗೆ ಅರಿವನ್ನು ಮೂಡಿಸ್ಕೊಂಡು ರೈತರಿಗೆ ಏನು ಸವಲತ್ತುಗಳು ಎಲ್ಲ ಡಿಪಾರ್ಟ್ಮೆಂಟಿಂದ ತಲುಪಬೇಕು ಅಂತ ಸಾಲ ತಲುಪಿಸ್ಕೊಂಡು ಎಲ್ಲರ ಸಹಕಾರದಿಂದ ನಾನು ಅವಧಿನ ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ ಹೇಳಿ ಎಷ್ಟು